ಅಕ್ಕ, ಧೈರ್ಯವಾಗಿರಿ ಅಕ್ಕ, ಅಣ್ಣವ್ರಿಗೇನೂ ಆಗಲ್ಲ.
ಅಯ್ಯೋ, ನಮ್ಮ ಯಜಮಾನ್ರಿಗೆ ಏನಾದರೂ ಆಗ್ಬಿಟ್ರೆ ಏನಕ್ಕ ಮಾಡೋದು?
ಸುಮ್ಮನಿರಿ ಅಕ್ಕ, ಡಾಕ್ಟ್ರ್ ಚೆಕಪ್ ಮಾಡ್ತಾ ಇದ್ದಾರೆ ಅಲ್ವಾ, ಸುಮ್ಮನಿರಿ, ಏನೂ ಆಗಲ್ಲ.
ಅಯ್ಯೋ ತಿಥಿ ಮಾಡ, ಊರಲ್ಲಿದ್ದಾಗ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ದಾನೆ, ನಾನು ತಗ್ಲಕ್ಕೆ ಮಾಡಿದ್ನಲ್ಲಪ್ಪ ಸರಿಯಾದ ಕೆಲಸ. ಈಗ ಏನು ಮಾಡೋದು ಅಂತಲೇ ಅರ್ಥ ಆಯ್ತಿರಲ್ಲ ನನಗೆ.
ಅಕ್ಕವ್ರೆ, ಸುಮ್ಮನಿರಿ ಅಕ್ಕವ್ರೆ, ಯಾಕೆ ಅಳ್ತಾ ಇದ್ದೀರಾ?
ಏನಿಲ್ಲ ಅಕ್ಕ, ಏನಿಲ್ಲ.
ನಿಮ್ಮ ಮಕ್ಳು ಫೋನ್ ಮಾಡಿದ್ರಾ? ಫಾರಿಂಗಲ್ಲಿದ್ದಾರೆ ಅಂತ ಹೇಳಿದ್ರಲ್ಲ.
ಫೋನು ಕನೆಕ್ಟ್ ಆಯ್ತಾ ಇಲ್ಲ. ಅವರು ಅದ್ಯಾವುದೋ ಬೇರೆ ದೇಶದಲ್ಲಿದ್ದಾರೆ ಅಂತ ನಂಬರು ಇಲ್ಲದಂಥವು.
ಹೌದಾ? ಆಗ ನೀವು ಫೋನಲ್ಲಿ ಮಾತಾಡ್ತಾನೆ ಇರಲಿಲ್ವಾ?
ಅಯ್ಯೋ, ಯಾವಾಗಲೂ ವರ್ಷಕ್ಕೊಂದ್ಸತಿ ಅವರು ಫೋನ್ ಮಾಡ್ತಿದ್ರು. ಆಗ ಅವ್ರಾಗ ಫೋನ್ ಮಾಡಿದ್ರೆ ಮಾತ್ರ ಮಾತಾಡ್ತಿದ್ದಿದ್ದು, ಇಲ್ಲಾಂದ್ರೆ ನಾನು ಮಾಡ್ತಿದ್ದಿಲ್ಲ ಫೋನ. ಅವ್ರು ನೋಡ್ಕೊಂಡಿದ್ರೆ ನಾವ್ಯಾಕೆ ಹಿಂಗೆ ಊರೂರು ಅಲಿಬೇಕಾಗಿತ್ತು?
ಮತ್ತೆ ನಿಮ್ಮ ಯಜಮಾನ್ರು ಫಾರಿಂಗಲ್ಲಿದ್ದಾರೆ, ಸಂಬಳ ಕಳಿಸ್ತಾರೆ, ತುಂಬ ಚೆನ್ನಾಗಿದ್ದಾರೆ ನಮ್ಮ ಮಕ್ಕಳು ಅಂತ ಹೇಳ್ತಿದ್ರು.
ಅಯ್ಯೋ, ಸುಮ್ಮನೆ ಬಾಡಿಗೆ ಕಟ್ಟಿರೋ ಇಲ್ವೋ ಅಂತ ಅನ್ಕತ್ತೀರಿ ಅಂದ್ಬಿಟ್ಟಾಗ ಅಂತಿದ್ದ ಅವನು. ಸುಳ್ಳು, ಅటు ಸುಳ್ಳು ನನ್ನ ಗಂಡ. ಅಯ್ಯೋ, ಏನು ಮಾಡೋದಕ್ಕ? ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನ್ನ ಗತಿ ಏನು?
ನೋಡಿ ಅಕ್ಕ, ಏನೂ ಆಗಲ್ಲ, ನೀವೇನು ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ.
ಡಾಕ್ಟ್ರೇ.
ನೋಡಿಯಮ್ಮ, ಆ, ನೀವು ಧೈರ್ಯ ತಂದ್ಕೊಳ್ಬೇಕು.
ಅಯ್ಯೋ, ಏನು ಹೇಳ್ತಾ ಇದ್ದೀರಿ ಡಾಕ್ಟ್ರೇ?
ನೋಡಿಯಮ್ಮ, ನೀವು ಇನ್ನೊಂದು ಐದು ನಿಮಿಷ ಮುಂಚೆ ಕರ್ಕೊಬಂದಿದ್ರು ನಾವೇನಾದರೂ ಮಾಡಿ ಪ್ರಯತ್ನ ಪಟ್ಟು ಅವ್ರನ್ನ ಉಳಿಸ್ಬೋದಾಗಿತ್ತು. ಸಾರಿ ಅಮ್ಮ, ಬೇಜಾರು ಮಾಡ್ಕೋಬೇಡಿ, ಅವರು ಇನ್ನಿಲ್ಲ.
ಅಯ್ಯೋ ಡಾಕ್ಟ್ರೇ, ಏನು ಹೇಳ್ತಾ ಇದ್ದೀರಿ ಡಾಕ್ಟ್ರೇ, ಏನು ಹೇಳ್ತಾ ಇದ್ದೀರಿ? ಅಯ್ಯೋ
ಅಕ್ಕ, ಧೈರ್ಯ ತಂದ್ಕೊಳ್ರಕ್ಕ, ಧೈರ್ಯ ತಂದ್ಕೊಳ್ಳಿ.
ಅಯ್ಯೋ ಅಕ್ಕ, ಏನಕ್ಕ ಧೈರ್ಯ ತಂದ್ಕೊಳ್ಳೋದು, ಏನಕ್ಕ ಧೈರ್ಯ ತಂದ್ಕೊಳ್ಳೋದು? ಅಯ್ಯೋ.
ನೋಡಿಯಮ್ಮ, ನಿಮ್ಮದು ಯಾವ ಊರು? ಆಂಬುಲೆನ್ಸ್ ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕಾ?
ಅಯ್ಯೋ ಸರ್, ನಮಗೆ ಯಾವ ಮನೆ ಮಠ ಆಸ್ತಿ ಪಾಸ್ತಿ ಏನೂ ಇಲ್ಲ ಸರ್, ಏನೂ ಇಲ್ಲ. ನಾವು ಎಲ್ಲಿ ಅಂತ ಬಾಡಿಗೆ ಮನೆ ಇದ್ದಿದ್ದು ನಾವು ಕೇಳಬೇಕಾದ್ರೆ ಇವರೇ ನಮ್ಮ ಮನೆ ಓನರು.
ಈಗ ಒಂದು ವಾರದಿಂದ ನಮ್ಮ ಮನೇಲಿ ಸರ್ ಬಾಡಿಗೆಗೆ ಇದ್ದಿದ್ದು. ಅವ್ರ ಮಕ್ಕಳೇನೋ ಫಾರಿಂಗಲ್ಲಿದ್ದಾರಂತೆ, ಅದ್ರ ಕಾಂಟ್ಯಾಕ್ಟ್ ಇಲ್ವಂತೆ ಇವ್ರಿಗೆ. ಮನೆ ಮಠ ಆಸ್ತಿ ಪಾಸ್ತಿ ಯಾವುದೂ ಇಲ್ವಂತೆ.
ಯಾವ ಊರಮ್ಮ ನೀವು?
ನಾವು ಅಲೆ ಮರಿಗಳು ಸರ್, ಒಂದೂರ್ಗೆ ಒಂದೂರ್ಗೆ ಹೆಂಗೆ ಅಲ್ಕೊಂಡಿರೋದು. ನಮ್ಮೂರು ಅಂತಲೇ ಇಲ್ಲ ಸರ್ ನಮಗೆ. ಮಕ್ಕಳೆಲ್ಲನೂ ಓದಿಸ್ತಾ ಫಾರಿಂಗ್ನೆಲ್ಲ ಅವರೇ. ಇವ್ರು ಈ ಥರ ಆಯ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಸರ್ ನಿಜವಾಗ್ಲೂ. ಅಯ್ಯೋ ಸರ್, ನನಗೆ ಕೈ ಕೊಟ್ಬಿಟ್ಟು ಹೊಂಟೋದ್ನಲ್ಲ ಸರ್. ಸರ್.
ನೋಡಿಯಮ್ಮ, ಆ, ಮತ್ತೆ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡ್ತೀರಾ?
ಸರ್, ಯಾವ್ದಾರ ಕರೆಂಟು ಕೊಟ್ಬಿಡಿ ಸರ್.
ಓಕೆ ಅಮ್ಮ, ಓಕೆ, ಸಮಾಧಾನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾವು ಇದಕ್ಕೆ ಸಹಾಯ ಮಾಡ್ತೀವಿ. ನಮ್ಗೆ ಗೊತ್ತಿರೋರು ಇದ್ದಾರೆ, ಅವರು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾರೆ.
ಸರಿ ಸರ್, ಆಯಿತು ಸರ್, ನೀವೇ ಅಂತ್ಯ ಸಂಸ್ಕಾರ ಮಾಡಿಬಿಡಿ. ನನ್ನ ಗಂಡನ ನಾನು ನೋಡೋಕ್ಕಾಯ್ಕಿಲ್ಲ ಸರ್ ನನಗೆ. ಅವರು ಬದುಕಿದ್ದಾಗ ನೋಡಿದ್ದು, ಈಗ ಸತ್ತ ಮೇಲೆ ಹೆಂಗೆ ಸರ್ ನೋಡೋಣ ನಾನು, ಹೆಂಗೆ ನೋಡೋಣ ನಾನು? ಅವ್ರು ಸತ್ತೋಗಿರೋ ಮಕ ನಾನು ನೋಡೋಕ್ಕಿಲ್ಲ ಡಾಕ್ಟ್ರೇ. ನಿಮ್ದು ಅಮ್ಮಯ್ಯ ಡಾಕ್ಟ್ರೇ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ ಡಾಕ್ಟ್ರೇ, ನೀವೇ ಅಂತ ಸಂಸ್ಕಾರ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿಬಿಡಿ.
ಏನಮ್ಮ, ಎಲ್ಲ ಹೆಂಡ್ತೀರು ಕೊನೆದಾಗ ಅವ್ರು ನೋಡ್ಕೋಬೇಕು ಅಂತಾರೆ, ನೀವೇನು ಈ ಥರ ಹೇಳ್ತಾ ಇದ್ದೀರಿ?
ಅಯ್ಯೋ, ಅವರು ನಗ್ಮಕ್ವಾಗಿದ್ದರು, ಎಷ್ಟೊತ್ತಿನಲ್ಲಿ ನಗ್ ನಗಿತಾ ಇದ್ರು. ಆ ಖುಷಿಯಾದ ಮಖ ನನ್ನ ಕಣ್ಣು ತುಂಬದೆ. ಇನ್ನು ಅವ್ರಾಗ ಸಪ್ಪುಗೆ ಹಂಗೆ ಸತ್ಯ ಅಣ್ಣವ ನಂಗೆ ನೋಡೋಕ್ಕೆ ಇಷ್ಟ ಇಲ್ಲ ಸರ್. ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಕಾಲು ಕಟ್ಕೊತೀನಿ, ನೀವೇ ಸುಟ್ಟಾಕ್ಬಿಡಿ ಸರ್.
ಅಯ್ಯೋ ಡಾಕ್ಟ್ರೆ, ಏನೋ ಒಂದು ವ್ಯವಸ್ಥೆ ಮಾಡಿ. ಪಾಪ ತುಂಬ ಅನ್ಯೋನ್ಯವಾಗಿದ್ರು ಗಂಡು ಹೆಂಡ್ತಿನೂ. ನಮ್ಗೆ ನೋಡಿ ಎಷ್ಟು ಖುಷಿ ಆಗ್ತಿತ್ತು ಅಂತ. ಪಾಪ ಏನು ಮಾಡ್ತೀರಿ, ಯಾರೂ ಇಲ್ವಂತೆ. ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ ಸರ್ ನೀವೇ.
ಆಯ್ತಮ್ಮ, ಆಯಿತು, ನಾವೇನಾದರೂ ವ್ಯವಸ್ಥೆ ಮಾಡ್ತೀವಿ. ನೋಡಿ, ಕೊನೆಯದಾಗಿ ನೀವು ಆ ಡೆಡ್ ಬಾಡಿ ನೋಡ್ಕೊಬಿಡಿ, ಆಯಿತಾ? ಬೇಕಾದ್ರೆ ಅಂತ್ಯ ಸಂಸ್ಕಾರ ನಮ್ಮ ಹುಡುಗರಿಗೆ ಹೇಳ್ಬಿಟ್ಟು ನಾವು ಮಾಡಿಸ್ತೀವಿ.
ಹ್ಞೂ ಸರಿ ಸರ್, ಆಯಿತು ಆಯಿತು, ಕೊನೆಯದಾಗಿ ನೋಡ್ಕೊಬಿಡ್ತೀವಿ. ಅಯ್ಯೋ, ಈ ಕೆಲಸ ಮಾಡಬೇಕು ಅಂದರೆ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ನೋ. ಅಯ್ಯೋ ಶಿವನೇ, ನನ್ನ ಭಾಳ ಹಾಳು ಮಾಡಿಬಿಟ್ಟು ಹೊಂಟೋದ್ನಲ್ಲ ಡಾಕ್ಟ್ರೇ. ನನ್ನ ಗಂಡನಿಗೆ ನಾನು ನನ್ನ ನನಗೆ ನನ್ನ ಗಂಡನೇ ಆಸರೆಯಾಗಿದ್ದು ಕಣ್ ಡಾಕ್ಟ್ರೇ. ಇವತ್ತು ಈ ಕೆಲಸ ಆಗೋಯ್ತಲ್ಲ ಡಾಕ್ಟ್ರೇ. ಇನ್ನು ಮುಂದೆ ನನ್ನ ಜೀವನ ಏನು ಡಾಕ್ಟ್ರೇ, ನನ್ನ ಜೀವನ ಏನು?
ನೋಡಿ ಅಮ್ಮ, ಅವರು ಮಟನ್ ಚಿಕನ್ ಜಾಸ್ತಿ ತಿಂದು ತಿಂದು ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಅವ್ರಿಗೆ ಹಾರ್ಟಲ್ಲಿ ಬ್ಲಡ್ ಪಂಪ್ ಮಾಡೋಕ್ಕಾಗ್ದೇ ಹಾರ್ಟ್ ನಿಂತೋಗಿದೆ, ಆಯಿತಾ?
ಅಯ್ಯೋ, ತಿಥಿ ಮಾಡ ಬಾಡು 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 ಅಂದ್ಕೊಂಡು ತಿಂತಿದ್ದ ಸಾ ತಿಂತಿದ್ದ. ದಿವಸ ತಿನ್ನನು ಮೂರು ಮೂರು ಕೆ ಜಿ ಬಾಡು, ವಾರಕ್ಕೆ ಹತ್ತು ಕೆ ಜಿ ಬಾಡು ತಿನ್ನನು ಕನ್ಸ. ಅವನು ಇನ್ನೇನು ಮಾಡಿಲ್ಲ, ಬರೀ ಬಾಡ್ ತಿನ್ನೋದು ಬಿಟ್ಟಿ ಸಾ, ಭಾಳ ಬಾಡ್ ತಿನ್ನನು. ಅಯ್ಯೋ, ಇವತ್ತು ಮರಿ ಬಾಡ್ ತಂದ್ಕೊಟ್ಬಿಟ್ಟು ಅಡುಗೆ ಮಾಡಮ್ಮಿ ಅಡುಗೆ ಮಾಡಮ್ಮಿ ಅಂತಿದ್ದ ಕನ್ಸ. ಹಿಂಗೆ ಕೊನೆಗೆ ಬಾಣೆ ಸುಡ್ದಂಗೆ ಹೊಂಟೋದ್ನಲ್ಲ ಸ ನನ್ನ ಗಂಡ. ಈ ಕೆಲಸ ಆಯ್ತದೆ ಅಂತ ನನಗೆ ಗೊತ್ತಿತ್ತಿಲ್ಲ ಕನ್ಸ. ನಾನು ಈ ಥರ ನನ್ನ ನನ್ನ ಜೀವನದಲ್ಲಿ ಹಿಂಗೆ ಆಯ್ತದೆ ಅಂತ.
ಅಯ್ಯೋ, ಧೈರ್ಯ ತಂದ್ಕೊಳ್ಳಿ ಅಮ್ಮ. ನೋಡಿ, ನೀವು ನೋಡಿದ್ರೆ ನನಗೆ ತುಂಬ ಹೊಟ್ಟೆ ಉರಿಯುತ್ತೆ. ಈ ಕಾಲದಲ್ಲಿ ಇಷ್ಟೊಂದು ಪತಿವ್ರತೆ ಹೆಂಡ್ತಿ ನಾನು ಎಲ್ಲೂ ನೋಡೇ ಇಲ್ಲ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತಮ್ಮ. ನಿಮ್ಮಂಥವ್ರ ಜೊತೆ ಬದುಕೋಕೆ ಅವ್ರಿಗೆ ಅದೃಷ್ಟ ಇಲ್ಲ. You don't worry ಅಮ್ಮ, ಧೈರ್ಯ ತಂದ್ಕೊಳ್ಳಿ ನೀವು. ನಾವು ಅವ್ರಿಗೆ ಅಂತ್ಯಕ್ರಿಯೆ ಮಾಡೋಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಳ್ತೀವಿ. ನೀವು ಒಂದ್ಸಲ ನೋಡಿಬಿಟ್ಟು ಹೋಗಿ, ಆಯಿತಾ?
Thanks sir, thanks.
ನೋಡಿ ಅಮ್ಮ, ಏನಾದರೂ ಕಷ್ಟ ಸುಖ ಇದ್ರೆ ನನ್ನ ಹತ್ರ ಹಂಚ್ಕೋಬೋದು ನೀವು. ನಿಮ್ಮ ನಂಬರ್ ಕೊಟ್ಟಿರಿ, ನಾನು ಮಿಸ್ ಕಾಲ್ ಕೊಡ್ತೀನಿ.
ಆಯಿತು ಸರ್, ಆಯಿತು. ನಿಜವಾಗ್ಲೂ ನಿಮ್ಮಂಥವ್ರು ಇರೋದಕ್ಕೆ ಸರ್ ದೇಶದ ಮೇಲೆ ಮಳೆ ಮಳೆ ಬೆಳೆ ಎಲ್ಲ ಆಯ್ತಾ ಇರೋದು. ನಿಜವಾಗ್ಲೂ ಸರ್, ನಿಜವಾಗ್ಲೂ ನಿಮ್ಮಂಥ ಡಾಕ್ಟ್ರು ಪಡೆಯೋಕ್ಕೆ ನಾವು ಅದೃಷ್ಟ ಮಾಡಿದ್ದು ಕನ್ಸ, ಅದೃಷ್ಟ ಮಾಡಿದ್ದು. ನಂಬರ್ ಬರ್ಕೊಳ್ಳಿ ಸರ್. ಅಯ್ಯೋ, ಎರಡು ಒಂಬತ್ತು ಎರಡು ಎಂಟು ಎರಡು ಏಳು ಎರಡು ಆರು ಎರಡು ಹತ್ತು ಎರಡು ಇಪ್ಪತ್ತು.
ಸರಿ ಅಮ್ಮ, ಆಯಿತು, ನಾನು ವ್ಯವಸ್ಥೆ ಮಾಡ್ತೀನಿ. You don't worry, ಆಯಿತಾ? ಬಂದು ಕೊನೆದಾಗಿ ಅವ್ರ ಮುಖ ನೋಡ್ಕೊಬಿಡಿ.
ಹ್ಞೂ ಸರ್, ಆಯಿತು, ನೋಡ್ಕೋತೀವಿ. ಅಯ್ಯೋ ಅಕ್ಕ, ನಾನು ಮುಂಡೆ ಮಾಡಿಬಿಟ್ಟು ಹೊಟ್ಟೋದ್ನಲ್ಲಕ್ಕ ನನ್ನ ಗಂಡ.
ಅಯ್ಯೋ, ಏನು ಮಾಡ್ತೀರಕ್ಕ, ಇವತ್ತಿನ ಕಾಲದಲ್ಲಿ ಒಳ್ಳೆಯವ್ರಿಗೆ ಕಾಲನೇ ಅಲ್ಲ ಅಕ್ಕ. ಪಾಪ ಎಷ್ಟೊಂದು ಒಳ್ಳೆಯವರು, ಎಷ್ಟು ಚೆನ್ನಾಗಿ ನಗ್ನಗಿತ್ತ ಮಾತಾಡ್ತಿದ್ರು. ನೀವಿಬ್ಬರು ಅನ್ಯೋನ್ಯತೆ ನೋಡಿ ನಾವು ಎಷ್ಟು ಖುಷಿ ಪಡ್ತಿದ್ದೋ ಗೊತ್ತಾ? ಗಂಡ ಹೆಂಡತಿ ಅಂದರೆ ಈ ಥರ ಇರಬೇಕು ಅಂತ ಅಷ್ಟು ಖುಷಿ ಪಡ್ತಿದ್ದೋ ನಿಜವಾಗ್ಲೂ. ಪಾಪ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತೆ. ಬೇಜಾರು ಮಾಡ್ಕೋಬೇಡಿ ಅಕ್ಕ, ಧೈರ್ಯವಾಗಿರಿ. ನೋಡಿ, ಎಲ್ಲ ಹಾಸ್ಪಿಟ್ಲ್ ಕಡೆಯಿಂದನೇ ಮಾಡ್ತಾರೆ ಅಂತೆ ಸಂಸ್ಕಾರ ಎಲ್ಲ. ನೀವೇನು ತಲೆಗೆಡ್ಸ್ಕೋಬೇಡಿ ಅಕ್ಕ, ಒಂದ್ಸಲ ಮುಖ ನೋಡಿಕೊಂಡು ಬನ್ನಿ.
ಅಯ್ಯೋ ಅಕ್ಕ, ನೀವೇನಾರು ಅನ್ಕೊಳ್ಳಿ, ನನಗೆ ಮಕ ನೋಡೋಕ್ಕೂ ಇಷ್ಟ ಇಲ್ಲ ಕನಕ್ಕ. ನನ್ನ ಗಂಡ ಸತ್ತೋಗಿ ಮನೆಗಿರೋ ಮಕ ನೋಡೋಕೆ ನಂಗೆ ಇಷ್ಟ ಇಲ್ಲ. ಯಾವ ಮಕನೂ ನೋಡೋಕ್ಕಿಲ್ಲ, ಏನೂ ಇಲ್ಲ. ನಡೀರಿ ಹೋಗದ.
ಆಗಲ್ಲ ಅಕ್ಕ, ಆ, ಮತ್ತೆ ಡಾಕ್ಟ್ರು ಮುಂದೆ ಮಕ ನೋಡ್ತೀನಿ ಅಂತಂದ್ರಿ.
ಅಯ್ಯೋ ಹಂಗಂದೆ ಕನಕ, ಹಂಗಂದೆ. ಆದ್ರೆ ನನ್ನ ಗಂಡ ಸತ್ ಮನ್ಗಿರೋದು ನಾನು ಹೆಂಗಕ್ಕ ನೋಡನಿ? ನನಗೆ ನೋಡೋಕೆ ಇಷ್ಟ ಇಲ್ಲ ಕಣಕ್ಕ ನನ್ನ ಗಂಡನ ಮಕ್ವ. ಅಯ್ಯೋ ಅವನು ಯಾವತ್ತೂ ನಗ್ನಗಿತ ಇರಂಗೆ ನನ್ನ ಮನ್ಸಲ್ಲ ಅದೇ ಹಂಗೆ ಇರಲಿ ಅಂತ ಅಷ್ಟೇ ಕಣಕ್ಕ, ಇನ್ನೇನೂ ಇಲ್ಲ. ಅಯ್ಯೋ ಅಕ್ಕ, ನಡೀರಕ್ಕ ಹೋಗೋಣ.
ಅಲ್ಲ ಅಕ್ಕ, ಕೊನೆಯದಾಗಿ ನಿಮ್ಮ ಮಕ್ಕಳು ಮಕ ನೋಡ್ದಂಗೆ ಆಗೋಯ್ತಲ್ಲ ಅಂತ.
ಅಯ್ಯೋ ಎಲ್ಲಿದ್ದಾರೋ ಯಾರು ಗೊತ್ತವ, ನಮ್ಮ ಕೂಡ ಜಗಳಾಡ್ಕೊಂಡು ನಮ್ಮ ಕೂಡ ಮಾತನೇ ಆಡಕ್ಕಿಲ್ಲ. ಅದು ಯಾವ ದೇವಸ್ಥಾನ ಅವರು ಏನೋ ಯಾರು ಗೊತ್ತಕ್ಕ. ಹೆಣ ಮಡಿಕೊಂಡು ಕೂತ್ಕೊಂಡ್ರೆ ಆಯ್ತದ. ಮಾಡ್ಬಿಡ್ಲಿ ಬಿಡಕ್ಕ, ಕಾರ್ಯ ಏನೇನು ಮಾಡಬೇಕು ಮಾಡ್ಬಿಡ್ಲಿ, ಅದು ಯಾಕೆ ಬೇಕು ಸುಮ್ಮನೆ ಮಾಡ್ಬಿಡ್ಲಿ ಬಿಡಿ. ಎಡ ಮಡಿ ಕಡೆ ಯಾಕೆ ಹಸಿ ಬಿಸಿ ಇದ್ದಾಗಲೇ ಸುಟ್ಟಾಕ್ಲಿ.
ಸರಿ ಅಕ್ಕ, ಆಯಿತು ಅಕ್ಕ, ಧೈರ್ಯವಾಗಿರಿ. ಬನ್ನಿ ಬನ್ನಿ ಅಕ್ಕ, ಬನ್ನಿ ಹೋಗೋಣ.
ಸರಿ ಕಣಕ್ಕ, ಆಯಿತು. ಮುಂಡೆ ಮಗನೇ ದರಿದ್ರು ಮುಂಡೆ ಮಗನೇ, ಊರೊಳಗೆ ನೆಮ್ಮದಿಯಾಗಿದ್ದೆ. ಬಂದ್ಬಿಟ್ಟು ಆಸೆ ಹುಡ್ಗನ್ ಕರ್ಕ ಬಂದ್ಬಿಟ್ಟು ಹಿಂಗೆ ಹೊಂಟೋದಲ್ಲ, ನಿನ್ನ ತಿಥಿ ಮಾಡ, ನೀನು ಅಪ್ಪ ಮಾಡ, ನಿನ್ನ ಗುದ ತೆಗ್ದಿಯಾ ದರಿದ್ರು ಮುಂಡೆ ಮಗನೇ. ಅಯ್ಯೋ ನಿನ್ನ ತಿಥಿ ಮಾಡಕ್ಕನ್ ಹೋಗು, ಒಳ್ಳೆ ಚೆನ್ನಾಗಿ ಮಾಡ್ದೆ ಕತೆ. ಹ್ಞೂ ಹೋಗ್ಬಿಟ್ಟು ಬಾ ಮುಂಡೆ ಮಗನೇ, ಹೋಗ್ಬಿಟ್ಟು ಬಾ. ಉರ್ಮಿಳ ಉರ್ಮಿಳ ಅನ್ಕೊಂಡು ನಿನ್ ಗುಟ್ಲೆ ಸುತ್ತಿದ್ದಲ್ಲ ತೊಡಗಲ್ಲ. ಅಯ್ಯೋ ತೊಡಗಲ್ಲ, ಹೋಗು ತಿಕ್ಕ ಬೇಸ್ಕೊಂಡು.
ಅಯ್ಯೋ ಅಕ್ಕ, ನನಗೆ ನನ್ನ ಗಂಡ ಈ ಥರ ಒಯ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ಕಣಕ್ಕ. ಮಟನ್ ಸಾರೆಲ್ಲ ವೇಸ್ಟ್ ಆಯ್ತದೆ ಕಣಕ್ಕ ಮಾಡಿರೋದು.
ಊಟ ಮಾಡ್ಕೊಂಡಾರು ಹೋಗ್ಬಿಟ್ಟಿದ್ರೆ ನನಗೆ ಸಮಾಧಾನ ಆಗೋದು ಕಣಕ್ಕ.
ಅಯ್ಯೋ ಬನ್ನಿ ಅಕ್ಕ, ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ ಹೇಳಿ. ಏನೋ ರಣೆ ಬರ ಇದ್ದಿದ್ದು ಇಷ್ಟೇ ದಿನ. ನೋಡಿ, ನೀವು ಧೈರ್ಯವಾಗಿರಬೇಕು. ನೀವು ಈ ಸಮಯದಲ್ಲಿ ನೀವು ಧೈರ್ಯ ಕಳ್ಕೊಬಾರ್ದು.
ಅಯ್ಯೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.